Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ಶಂಕರ್ರಾವ್ ವಿ ಹೆಗಡೆ ಇವರ 75ನೇ ವರ್ಷದ ಜನ್ಮದಿನದ ಅಮೃತ ಮಹೋತ್ಸವ ಸಮಾರಂಭಕ್ಕೆ ನಮ್ಮೆಲ್ಲರ ಶುಭ ಹಾರೈಕೆಗಳು. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರು ಇದರ ಉಪಾಧ್ಯಕ್ಷರಾಗಿ, ಅನೇಕ ಸಂಘ ಸಂಸ್ಥೆಯ ಪದಾಧಿಕಾರಿಯಾಗಿ ಮತ್ತು ಮಾರ್ಗದರ್ಶಕರಾಗಿ ಸೇವೆ ಮಾಡುತ್ತಾ ಸಮಾಜಮುಖಿಯಾಗಿದ್ದಾರೆ. ಧರ್ಮಪತ್ನಿ ಸೌ ಶಾಂತಾ ಶಂಕರರಾವ್ ಹೆಗಡೆ ಇವರ ಸಹಾಯ ಸಹಕಾರ ಸೇವೆ ಇವರಿಗೆ ಲಭ್ಯವಾಗಿರುತ್ತದೆ. ಮಗ ಸಚಿನ್ ಹೆಗಡೆ ಕೂಡ ತಂದೆಯ ಕಾಳಜಿ ವಹಿಸಿದಂಥ ಪ್ರೀತಿಯ ಮಗನಾಗಿದ್ದಾನೆ. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಶಂಕರ್ರಾವ್ ವಿ ಹೆಗಡೆ ಇವರಿಗೆ 75ನೇ ಜನ್ಮದಿನದ ಅಮೃತ ಮಹೋತ್ಸವ ಸಮಾರಂಭಕ್ಕೆ ನಮ್ಮೆಲ್ಲರ ಶುಭ ಹಾರೈಕೆಗಳು ಮತ್ತು 75ನೆಯ ವರ್ಷದ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಆಯುರಾರೋಗ್ಯ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಶುಭ ಕೋರುವವರು ಶ್ರೀ ಶಂಕರ್ರಾವ್ ಹೆಗಡೆ ಇವರ ಮಾವನಾದ ಶ್ರೀ ನಾಗಪ್ಪ ಬಿ ಕರಜ್ಗಿ, ಸಂಸ್ಥಾಪಕರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ ಚೇರ್ಮನ್ನರು ಹಾಗೂ ಡಾಕ್ಟರ್ ಸಂತೋಷ್ ಕುಮಾರ್ ಸಿದ್ದವೀರ್ ಖಜ್ಜನ್ನವರ್ ಕಾರ್ಯದರ್ಶಿಗಳು, ಶ್ರೀ ಬೀರೇಶ್ವರ್ ಶಿಕ್ಷಣ ಸಂಸ್ಥೆಯ ಕೃಷ್ಣ ಆಯುರ್ವೇದಿಕ್ ವೈದ್ಯಕೀಯ ಕಾಲೇಜ್ ಮತ್ತು ಆಸ್ಪತ್ರೆ ಸಂಕೇಶ್ವರ್, Old PB Road, Syrian Hospital ಹಿಂದುಗಡೆ ಸಂಕೇಶ್ವರ್ ಮತ್ತು ಸಮಸ್ತ ಕರಜ್ಗಿ ಬಂಧುಗಳು ಸಂಕೇಶ್ವರ್. ಶ್ರೀ ಶಂಕರರಾವ್ ವಿ ಹೆಗಡೆ ಇವರಿಗೆ ಮತ್ತೊಮ್ಮೆ ಮಗದೊಮ್ಮೆ 75ನೇ ಜನ್ಮ ದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.